Hi friends, welcome back to my Lachi recipe vlog. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ ಗಣಪತಿನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ತುಂಬ ವರ್ಷದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಈ ವರ್ಷ ನಾನು ಅಲ್ಲಿ ಹೋಗಿ ನೋಡ್ಕೊಂಬಂದೆ. ತುಂಬಾ ಚೆನ್ನಾಗಿ ಮಾಡಿದರು. ಸೊ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಅಷ್ಟು ದೊಡ್ಡ ಗಣಪತಿ ನೋಡಿದ್ದು ಅಂತ ಅಂದರೆ, ಸೊ ಎಲ್ಲಿ ಮತ್ತು ಹೇಗಿತ್ತು ಅಲ್ಲಿ ಹೋದಾಗ ಅಂತ ಎಲ್ಲನೂ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಹೋಗಿ ಹೊರಡೋಷ್ಟರಲ್ಲಿ ನಾನು ಇಲ್ಲಿ ನನ್ನ ಅಮ್ಮಗೆ ಹಾಫ್ ಡೇ ಇತ್ತು ಸ್ಯಾಟರ್ಡೆ. ಸೊ ಅವಳು ಸ್ಕೂಲಿಂದ ಮುಗಿಸ್ಕೊಂಡು ಬಂದಮೇಲೆ ಅವಳಿಗೆಲ್ಲ ರೆಡಿ ಮಾಡಿ, ಸೊ ಚಿನ್ಮಯಿಗೆ ಸ್ವಲ್ಪ ಊಟ ಮಾಡಿಸ್ಕೊಂಡು ಹೊರಟಿರೋದು ಮಧ್ಯಾಹ್ನ. ಸೊ ಹಾಗೆ ನನ್ನ ಫ್ರೆಂಡೂ ಸಹ ಬಂದರು, ಹಾಗೆ ಲಹರಿ ಫ್ರೆಂಡು ಮತ್ತು ನನ್ನ ಫ್ರೆಂಡು, ಇಷ್ಟು 4 ಮೆಂಬರ್ಸು, ಚಿನ್ಮಯಿ ಸೇರಿ 5 ಮೆಂಬರ್ಸ್ ಹೋಗ್ತಾಯಿದ್ದೀವಿ. ಸೊ ಮನೆಯಿಂದ ಡ್ರಾಪ್ ಮಾಡಿಸ್ಕೊಂಡ್ವಿ ಆಟೋದಲ್ಲಿ. ಸೊ ಇನ್ನು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ ಅಲ್ಲಿಗೆ. ಸೊ ತುಂಬಾ ದೊಡ್ಡ ಗಣಪತಿ ಫ್ರೆಂಡ್ಸ್, ನಾನಂತೂ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಅಷ್ಟು ದೊಡ್ಡ ಗಣಪತಿನ. ಸೊ ತುಂಬ ವರ್ಷದಿಂದ ನನ್ನ ತಮ್ಮ ಕರೀತಿದ್ದ, ಬಾ ಹೋಗೋಣ ನೋಡ್ಕೊಂಬರೋಣ ಅಂತ. ಅಮ್ಮ ಮನೆ ಹತ್ರ ಹತ್ರನೇ. ಸೊ ದೊಡ್ಡ ಗಣಪತಿ ಕುಣಿಸಿದ್ರು, ಹಾಗೆ ದೊಡ್ಡ ಸೆಟ್ಟು ಜಾತ್ರೆ ಥರನೇ ಮಾಡಿದರು. ಸೊ ಜಾತ್ರೆಗೆ ಹೇಗೆ ಮಾಡ್ತಾರೋ ಅದೇ ರೀತಿ ಮಾಡಿದರು, ಸಖತ್ತಾಗಿತ್ತು. ಸೊ ಬಂದ್ವಿ, ಬಸ್ಸಲ್ಲಿ ಬಂದ್ವಿ. ಅಲ್ಲಿಂದ ಬಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸೊ ಎಲ್ಲಿ ಅಂತ ಹೇಳಿದರೆ MEI layout ಅಂತ ನೀವು ಕೇಳಿರ್ಬೋದು, ಬಾಗಲಗುಂಟೆಯಲ್ಲಿ. ಸೊ MEI layout ಅಂತ, MEI ground ಅಂತ ಹೇಳ್ತೀವಿ. ಸೊ ಈ ಒಂದು ಗ್ರೌಂಡಲ್ಲಿ ದೊಡ್ಡ ಗಣಪತಿ ಕುಣಿಸಿದ್ರು, ಹಾಗೆ ದೊಡ್ಡದಾಗಿ ಸೆಟ್ಟೆಲ್ಲ ಹಾಕಿದರು. ಸೊ ಏನೋ ಸಂಜೆಗೆ ಫಂಕ್ಷನ್ ಸಹ ಇತ್ತು, ದೊಡ್ಡದಾಗಿ ಫಂಕ್ಷನ್ ಎಲ್ಲ ಇಟ್ಟಿದ್ದರು. ಸೊ ಯಾರೋ ಬರ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾವು ಬೇಗ ಹೋದ್ವಿ, ಮುಗಿಸ್ಕೊಂಬಂದ್ಬಿಡೋಣ, ಸಂಜೆ ಆದರೆ ಅಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಹೋದ್ವಿ. ಸೊ ಬಂದ್ವಿ. ತುಂಬಾ ಇದು MEI ground ಅಂತ ಹೇಳ್ತಾರೆ. ಸೊ ನಾವು ಬಾಗಲಗುಂಟೆ ಜಾತ್ರೆ ಅಂತ ಏನು ಆಗುತ್ತೆ ನೋಡಿ, ಅವಾಗಿಲ್ಲೆಲ್ಲ ಆಟ ಆಡೋ ಅಂಥದ್ದು ಎಲ್ಲ ಹಾಕ್ತಾರೆ ಈ ಗ್ರೌಂಡಲ್ಲಿ, ತುಂಬಾ ಫಂಕ್ಷನ್ಸ್ ಮಾಡ್ತಾರೆ. ಸೊ ಇಲ್ಲಿಗೆ ಬಂದ್ವಿ. ನಾವು ಬರೋಷ್ಟರಲ್ಲಿ 2 o'clock ಏನೋ ಆಗಿತ್ತು. ಸೊ ಬಂದ್ವಿ. ಎಲ್ಲ ನಾನು ಗಣಪತಿ ಹತ್ರ ಬಿಡಲ್ಲ ಅಂದ್ಕೊಂಡ್ವಿ, ಬಟ್ ಹೆಂಗೋ ಬಿಟ್ಟರು, ಸ್ಟೇಜ್ ಮೇಲೆ ಬಿಟ್ಟರು, ಗಣಪತಿ ಕೂರಿಸಿದ್ರಲ್ಲ ಅಲ್ಲೇ ಬಿಟ್ಟರು. ಸೊ ನಮಗಂತೂ ತುಂಬ ಖುಷಿ ಆಯಿತು. ಬಂದ್ವಿ. ಏನು ಅಷ್ಟಾಗಿ ರಶ್ ಇರಲಿಲ್ಲ. ಸೊ ಸಂಜೆ ಅಂತೂ ತುಂಬ ರಶ್ ಆಗುತ್ತಂತೆ, ಫಂಕ್ಷನ್ ಬೇರೆ ಇಟ್ಟಿದ್ರಲ್ಲ, ಹಾಗಾಗಿ ಹಾಗೆ ಗೆಸ್ಟ್ಗಳು ಯಾರನ್ನೇನೋ ಕರ್ಸೋಕ್ಕೆ ಅಲ್ಲಿ ಮಾತಾಡ್ತಾಯಿದ್ರು. ಸೊ ಊಟಗಳು ಎಲ್ಲನೂ ನಡೀತಾಯಿತ್ತು, ಊಟ ಸಹ ಮಾಡ್ತಾಯಿದ್ರು, ಅಡುಗೆ ಎಲ್ಲ. ಸೊ ಇನ್ನು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಎಷ್ಟು ದೊಡ್ಡ ಗಣಪತಿ, ಗೌರಿನೇ ಬಂದು ನನ್ನ ಮಗಳ ಹೈಟ್ ಇತ್ತೇನೋ. ಸೊ ಅಷ್ಟು ದೊಡ್ಡ ಗೌರಿ. ಸೊ ಇನ್ನು ಗಣಪತಿ ಬಂದು ತುಂಬಾ ದೊಡ್ಡದು, ಹತ್ರದಿಂದ ನೋಡೋಕ್ಕಂತೂ ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಇನ್ನು ಅಲ್ಲಿಗೆ ಬಂದ್ವಿ. ತುಂಬ ಜನ ಅಂತ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಸೊ ಹಾಗಾಗಿ ಅಲ್ಲೇ ಗಣಪತಿ ಹತ್ರನೇ ನಮಗೂ ಸಹ ಬಿಟ್ಟರು. ಏನೋ ಸಂಜೆ ಮೇಲೆ ಬಿಡ್ತಾ ಇರಲಿಲ್ಲ ಅನಿಸುತ್ತೆ. ಸೊ ನಮಗೆ ಹೇಗೋ ಅಲ್ಲೇ ಗಣಪತಿ ಹತ್ರನೇ ಹೋಗಿ ಅಲ್ಲಿ ಇಟ್ಟಿರೋ ಮಂಗಳಾರತಿನೆಲ್ಲ ತೊಗೊಂಡು, ಸೊ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹುಡುಗರಿಗೂ ಎಲ್ಲ ಕುಂಕುಮ ಇಟ್ಟು ಹೂವನ್ನು ತೊಗೊಂಡು ಬಂದ್ವಿ, ಆ ಅದೃಷ್ಟ ಸಿಕ್ತು. ಸೊ ಇನ್ನು ಸಂಜೆ ಆತ ಆತ ಹೋಗ್ತಿದ್ದಂಗೆ ಅಲ್ಲಿ ಸ್ಟೇಜ್ ಮೇಲೆ ಬಿಡಲ್ಲ. ಸೊ ಇನ್ನು ಗಣಪತಿ ಹತ್ರ ಬಿಡಲಿಲ್ಲ. ಸೊ ನಾವೇ ಅಲ್ಲೇ ನಿಂತಿದ್ವಿ ಇನ್ನೂ ಒಂದು 5 o'clockವರೆಗೂ. ಅವಾಗ ನೋಡಿದ್ವಲ್ಲ, ಅಲ್ಲೇ ಆಗಲೇ ಸ್ಟಾಪ್ ಮಾಡಿಬಿಟ್ರು. ಸೊ ವೆಹಿಕಲ್ಸ್ ಆಗಲಿ ಏನಾಗಲಿ ಒಳಗಡೆ ಅಲೋ ಇಲ್ಲ ಅಂತ ಆಗಲೇ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಾವು ಬೇಗ ಹೋಗಿದ್ದ ಕಾರಣ ಹೆಂಗೋ ಗಣಪತಿ ಹತ್ರದಿಂದ ಹೋಗಿ ನೋಡ್ದಂಗಾಯಿತು. ಸೊ ಇನ್ನು ಏಕೆ ಅಂದರೆ ಅಲ್ಲಿ ಫಂಕ್ಷನ್ ಎಲ್ಲ ನಡೀತಾ ಇತ್ತು, ಯಾರೋ ಗೆಸ್ಟ್ ಎಲ್ಲ ಬರ್ತಾರೆ ಅಂತ ಹೇಳ್ತಾಯಿದ್ರು. ಇನ್ನು 6 ಗಂಟೆ ಮೇಲೆ ತುಂಬಾ ಚೆನ್ನಾಗಿರೋ ಫಂಕ್ಷನ್ ಇದೆ, ಬನ್ನಿ ಅಂತ ಎಲ್ಲ ಹೇಳ್ತಾಯಿದ್ರು ಜನಕ್ಕೆ. ಸೊ ಇನ್ನು ಅಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ನಂತರ ಒಂದಷ್ಟು ಫೋಟೋಸು ವೀಡಿಯೋಸು ಮಾಡಿಕೊಂಡು, ಸೊ ಚಿನ್ಮಯಿಗಂತೂ ತುಂಬ ಇಷ್ಟ ಆಗೋಯ್ತು ನನ್ನ ಮಗನಿಗೆ, ಅವನಂತೂ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ಅಲ್ಲಿ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಒಂಥರ ಡಗ್ ಡಗ್ ಅಂತ ಬೀಟ್ಸ್ ಸೌಂಡೆಲ್ಲ ಹಾಕಿದ್ರು. ಸೊ ಆ ಒಂದು ಮ್ಯೂಸಿಕ್ಕಿಗೆಲ್ಲ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಇನ್ನು ಅಲ್ಲಿ ಗಣಪತಿ ಹತ್ರ ಎಲ್ಲ ದರ್ಶನ ಮಾಡಿಕೊಂಡು ಸೊ ಹೊರಟ್ವಿ. ನೋಡ್ತಾ ಇರ್ಬೋದು ಚಿನ್ಮಯ್ ಮಾತ್ರ ತುಂಬಾ ಖುಷಿಯಿಂದ ಹೆಂಗೆಂಗೋ ಅವನಿಗೆ ಖುಷಿ ಆಗೋಯ್ತು. ಸೊ ಅಲ್ಲಿ ನೋಡಿ ಅಲ್ಲಿನ ಮ್ಯೂಸಿಕ್ಕು ಮತ್ತು ಅದೆಲ್ಲ ಹಾಕಿದ್ರಲ್ಲ, ಸೊ ಅಲ್ಲಿಂದ ಲೈಟಿಂಗ್ಸು ಹಾಗೆ ಅದನ್ನೆಲ್ಲ ನೋಡಿ ಏನೋ ಒಂಥರ ಖುಷಿ. ಅವನ್ನ ಹೊರಗಡೆ ಕರ್ಕೊಂಡೋಗೋದಂದ್ರೇ ಇನ್ನೂ ಖುಷಿ. ಸೊ ಅದರಲ್ಲಿ ಈ ಥರ ಏನಪ್ಪ ಮ್ಯೂಸಿಕ್ಕು ಆ ಥರ ಎಲ್ಲ ಹಾಕಿದ್ರಲ್ಲ, ಸೊ ಅದನ್ನೆಲ್ಲ ನೋಡಿ ಇದು ಮಾಡ್ತಿದ್ದೆ. ಫೋಟೋ ಹೊಡಿತೀನಿ ಅಲ್ಲಿ ಗಣಪತಿ ಹತ್ರ ನಿಂತ್ಕೊಳ್ಳೋ ಅಂದ್ರೂ ಓಡಿ ಬರೋದು ಈ ಥರ ಎಲ್ಲ ಮಾಡ್ತಿದ್ದ. ಅಲ್ಲಿ ಇರೋ ಜನಗಳಿಗೆಲ್ಲ ನಗ್ತಾಯಿದ್ರು ಸೊ ಇವ್ನು ಮಾಡೋದನ್ನ ನೋಡಿ. ಇನ್ನು ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಸೊ ಏನು ಅಲ್ಲೇ jatre ಥರ ಹಾಕಿದ್ರು ಗಣಪತಿ ಹತ್ರನೇ. ಸೊ ನಾನು ಬಗ್ಲಗುಂಟೆ ಜಾತ್ರೆಯಲ್ಲಿ ನೋಡಿದ್ದೆ ಈ ಥರ ಒಂದು ಹಾಕೋದು ಸೆಟ್ಟೆಲ್ಲ, ಏನು ಆಟಾಡೋದು, ಮಕ್ಕಳಿಗೆ ಆಟಾಡೋದು, ದೊಡ್ಡೋರಿಗೆ ಜಾಯಿಂಟ್ ವೀಲು ಈ ಥರದ್ದೆಲ್ಲ. ಸೊ ಇಲ್ಲಿ ಗಣಪತಿ ಹತ್ರನೂ jatre ಥರನೇ ಮಾಡಿದರು ಸೇಮು. ಇಲ್ಲಿ ಗಣಪತಿನ ಕುಂಡಿಸಿದ್ರೆ ಅದ್ರ ಆಪೋಸಿಟು ಸ್ವಲ್ಪ ದೂರದಲ್ಲಿ ಏನು jatre ಥರ ಎಲ್ಲ ಇಟ್ಟಿದ್ರು, ಐಟಮ್ಸ್ ಆಗಿರ್ಬೋದು ಪ್ರತಿಯೊಂದು ಏನೋ ಎಲ್ಲ ಇಟ್ಟಿದ್ರು. ಸೊ ನಾವೊಂದಷ್ಟು ಪರ್ಚೇಸ್ನ ಮಾಡಿಕೊಂಡು ನೋಡ್ತಾ ಇರ್ಬೋದು. ಫಸ್ಟ್ ಇಲ್ಲಿಗೆ ಬಂದೆ ನಾನು, ನನಗೆ ಸ್ವಲ್ಪ ಪಿಂಗಾಣಿದ್ದು ಏನಂತಾರೆ ಅದು ಐಟಮ್ ಬೇಕಾಗಿತ್ತು. ಪಿಂಗಾಣಿದು ಒಂದು ಉಪ್ಪು ಮತ್ತು ಹುಣಸೆಹಣ್ಣ ಪ್ಲಾಸ್ಟಿಕಲ್ಲಿ ಆಗಿರ್ಬೋದು ಅಥವಾ ಎಂದ್ರೆಲ್ಲ ಹಾಕಬಾರ್ದು, ಈ ಥರ ಪಿಂಗಾಣಿಲಿ ಹಾಕಿಡಬೇಕು ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ನನಗೊಂದೆರಡು ಬೇಕಾಗಿತ್ತು, 1.5 kg ಹಿಡಿಯೋಂಥದ್ದು, 1 kg ಅಥವಾ 1.5 kg ಹಿಡಿಯೋಂಥದ್ದು. ಸರಿ ಅಂದ್ಬಿಟ್ಟು ಕೇಳಿದ್ವಿ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಸೊ ಹಾಗಾಗಿ ಹೋಗ್ತಾಯಿದ್ವಿ. ಹಾಗೆ ನನ್ನ ಫ್ರೆಂಡ್ ಏನಂದರು, ಇಬ್ಬರು ತೊಗೊಳ್ಳೋಣ ಮಾತಾಡೋಣ ಎಷ್ಟು ಅಂತ ಕಮ್ಮಿ ಮಾಡ್ತಾರೇನೋ ಅಂದ್ಬಿಟ್ಟು ಕೇಳಿದ್ವಿ. ಇಬ್ಬರೂ ಸಹ ಮಾತಾಡಿಕೊಂಡು ಸರಿ ಇಬ್ಬರು ತೊಗೊತೀವಿ ಕಮ್ಮಿ ಮಾಡಿಕೊಡಿ ಅಂತ ಕೇಳಿದಾಗ ಸರಿ ಆಯಿತು ಫಸ್ಟ್ನೇ ಬೋಣಿ ಅಕ್ಕ ಅಂದ್ಬಿಟ್ಟು ತೊಗೊಳ್ಳಿ ಅಂತ ಹೇಳಿದ್ರು. ಸೊ ತೊಗೊಂಡ್ವಿ. ಅಲ್ಲಿ ಪಿಂಗಾಣಿನೂ ಸಹ ಪರ್ಚೇಸ್ ಮಾಡಿದ್ವಿ. ನಂತರ ಇಲ್ಲಿ ಬಂದರೆ ಇಯರಿಂಗ್ಸ್ ಎಲ್ಲ ಕಮ್ಮಿ ಪ್ರೈಸಲ್ಲಿ ಹೇಳ್ತಾಯಿದ್ರು. ಸೊ ಏನು 50 ರುಪೀಸು ಏನೋ ಅಂತಾಯಿದ್ರು. ಸೊ ಯಾವುದನ್ನು ತೊಗೊಂಡ್ರು ನೋಡೋಣ ಅಂತ ಬಂದೆ. ನಾನಿವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಈ ಥರ ಆರ್ಟಿಫಿಷಿಯಲ್ ಇಯರಿಂಗ್ಸ್ನ ಹಾಕೋದು. ಸೊ ಒಂದು ಗೋಲ್ಡ್ ಇಟ್ಕೊಂಬಿಟ್ರೆ ಅದನ್ನು ತೆಗ್ದು ಎಲ್ಲನ ಅರ್ಜೆಂಟ್ ಹೋಗೋವಾಗ ತೆಗ್ದು ಮತ್ತೆ ಯಾರಪ್ಪ ಆರ್ಟಿಫಿಷಿಯಲ್ ಇಕ್ಕೊಳ್ಳೋದು ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಡೈಲಿ ವೇರ್ಗೆ ಅಂದ್ಬಿಟ್ಟು ಒಂದು ಸಿಂಪಲಾಗಿರೋದು ಗೋಲ್ಡ್ ಇಯರಿಂಗನ್ನೇ ವೇರ್ ಮಾಡ್ತೀನಿ, ಯಾವಾಗಲೂ ಅಷ್ಟೇ ಇಕ್ಕೊಂಬಿಡ್ತೀನಿ. ಸೊ ಇನ್ನು ಏನು ಅದಕ್ಕೆ ಆರ್ಟಿಫಿಷಿಯಲ್ ನೋಡಿದೆ ತೊಗೊಳ್ಳೋಣ ಅಂತ, ಬಟ್ ಒಂದಷ್ಟು ಇದೆ. ಸೊ ಹಾಗಾಗಿ ಏನು ತೊಗೊಳ್ಳಿಲ್ಲ. ಇನ್ನು ಈ ಕಡೆ ಬಂದರೆ ಬುಕ್ಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಮಾರ್ತಾಯಿದ್ರು. ಸೊ ಇಲ್ಲಿ ನನ್ನ ತಮ್ಮನೂ ಮತ್ತು ನಮ್ಮ ಅಜ್ಜಿನೂ ಸಹ ಬಂದರು.
ಓನ್ಲಿ ಆಗಲೇ ಗುಂಡ ಓಡ್ತಾ ಇಲ್ವಾ ಕಾರು ಮಗ್ನೆ? ರನ್ ಅಂತ ಓಡ್ತಾ. ಅಜಯ್, ಏನಕ್ಕೆ ಬಂದಿದ್ದು?
ಸುಮ್ನೆ ನೋಡ್ಕೊಂಡು ಹೋಗಕ್ಕಾಗಲ್ಲ. ಗಣಪತಿ ನೋಡಕ್ಕಲ್ವ?
ನೋಡ್ದ ಅಜಯ್, ಇಷ್ಟು ದೊಡ್ಡದು ಯಾವತ್ತನ ನೋಡಿದ್ದ?
ಕೈ ಮುಕ್ಕೊಂಡು ಬಂದೆ.
ಅಲ್ಲ, ಇಷ್ಟು ದೊಡ್ಡದು ಯಾವತ್ತನ ನೋಡಿದ್ದ?
ಇಲ್ಲ.
ನೋಡಿಲ್ಲ ಅಲ್ಲ, ಇದೇ ಫಸ್ಟು. ಚೆನ್ನಾಯ್ತಲ್ವಾ?
ಚೆನ್ನಾಗಿತ್ತು.
ಇನ್ನು ಅಲ್ಲಿಗೆ ನನ್ನ ತಮ್ಮ ಅಜ್ಜಿನೂ ಸಹ ಕರ್ಕೊಂಬಂದಿದ್ದ. ಅಮ್ಮ ಮನೆ ಹತ್ರ ಇಲ್ಲಿ ಬಗ್ಲುಗುಂಟೆಯಿಂದ ಅಲ್ಲಿಂದ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಬಾರು ನಾನು ಬರ್ತಾಯಿದ್ದೀನಿ ಅಂತ ನನ್ನ ತಮ್ಮಂಗೆ ಹೇಳಿದ್ದೆ. ಅದಕ್ಕೆ ಅಜ್ಜಿನೂ ಬಂದಿದ್ದಂತೆ ಮನೆಗೆ, ಅಜ್ಜಿನ ಕರ್ಕೊಂಡು ಬಂದಿದ್ದ. ಸೊ ಅಲ್ಲಿ ಆಟ ಆಡ್ಸೋಕ್ಕೆಲ್ಲ ಇಟ್ಟಿದ್ರು ಕಾರು ಮತ್ತು ಎಲ್ಲನೂ. ಸೊ ಅಲ್ಲಿ ನನ್ನ ತಮ್ಮ ಹಾಗೆ ಕುಂಡಿಸ್ಬಿಟ್ಟು ನೋಡ್ತಾಯಿದ್ದ, ಬಟ್ ಆಟ ಆಡಿಸ್ತಿರ್ಲಿಲ್ಲ. ಒಂದು 6 ಗಂಟೆ ಮೇಲೆ ಅಂತೆ ಆಟ ಆಡ್ಸೋದು. ಸೊ ಆವಾಗ ಜನ ಜಾಸ್ತಿ ಆಗ್ತಾರಲ್ಲ, ಆಗ ಆಟ ಆಡಿಸ್ತಾರೆ. ಸೊ ಹಾಗೆ ಕುಂಡಿಸಿ ನೋಡ್ತಾ ಇದ್ದ. ನನ್ನ ಮಗಂಗಂತೂ ಚಿನ್ಮಯ ಅಂತೂ ತುಂಬ ಇಷ್ಟ ಆಗ್ಬಿಡ್ತು. ಸೊ ಹೀಗೆ ನನ್ನ ಅಜ್ಜಿ ಅಂತೂ ತುಂಬಾ ಜೋಕ್ಸ್ ಮಾಡ್ತಾರೆ, ತುಂಬಾ ಜೋಕ್ಸು. ಕೂತ್ಕೊ ನೀನು ಮತ್ತು ನಿನ್ನ ಫ್ರೆಂಡ್ ಕೂತ್ಕೊಳ್ರಿ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ಮಕ್ಕಳಿಗೆ ಆಟ ಆಡಿಸ್ತಾ ಇರಲಿಲ್ಲ, ಅದು ಒಬ್ರೊಬ್ಬರೇ ಅಂದರೆ ಒಂಥರ, ಅದು ಆಮೇಲೆ ಹೆವಿ ದುಡ್ಡು ಬೇರೆ ಕೇಳ್ತಾಯಿದ್ರು ಜಾಸ್ತಿ. ಸೊ ಒಬ್ರೊಬ್ರಿಗೆ ಅಂದ್ಬಿಟ್ಟು ಇನ್ನೇನಕ್ಕೆ ಬೇಡ ಅಂದ್ಬಿಟ್ಟು ಇನ್ನೇನು ಹತ್ರ ಬಂದೇ ಬಿಡ್ತು jatre ಇನ್ನೊಂದು ಮಂತಲ್ಲೆಲ್ಲ. ಸೊ ಆವಾಗ ಆಡಿಸಿದ್ರೆ ಆಯಿತು. ಏನಂದರೆ ಹುಡುಗರು ಕೂತ್ಕೊಬೇಕು, ಸೊ ನೈಟ್ ಆಗಿರಬೇಕು, ಚೆನ್ನಾಗಿರುತ್ತೆ ಒಂಥರ ಮಕ್ಳಿಗೆ ಆಡ್ಸೋಕ್ಕೆ ಆಗಿರ್ಬೋದು ಎಲ್ಲನೂ ಅಷ್ಟೇ ಜೋಶಲ್ಲಿ. ಸೊ ಇನ್ನು ಅದಕ್ಕೋಸ್ಕರ ಸುಮ್ಮನೆ ಕುಂಡ್ರಿಸಿ ಅವನ ಖುಷಿ ನನ್ನ ತಮ್ಮಂಗೆ, ಅಂದರೆ ನನ್ನ ಮಗ ಏನು ಖುಷಿ ಪಡ್ತಾನೆ ಫಸ್ಟ್ ಟೈಮ್ ಅಲ್ವಾ. ಲಾಸ್ಟ್ ಟೈಮ್ ಜಾತ್ರೆಯಲ್ಲಿ ಅವನು ಎಳೆ ಪಾಪು. ಸೊ ಹಾಗಾಗಿ ಈಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಏನು ಹೇಗೆ ಇದು ಮಾಡ್ತಾನೆ ಕುಂಡಿಸಿದ್ರೆ ಅಂತ ನೋಡ್ತಾ ಇದ್ದ ಕೂರಿಸಿ ಕೂರಿಸಿ. ಸೊ ಇನ್ನು ಅಲ್ಲೊಂದು ಪುಟಾಣಿ ಕಾರು ಥರ ಆಟದಲ್ಲಿ ಮತ್ತು ಈ ಥರ ಹೊಸ್ದಾಗಿ ನೋಡಿ ನಾನು ಈ ಥರ ಆನೆದು ಪುಟಾಣಿದು, ಸೊ ಅದು ಹೊಸ್ದಾಗಿ ಹಾಕಿದರು. ಸೊ ಅದರಲ್ಲಿ ಒಂದ್ಸಲ ಕುಂಡಿಸಿದ್ದ. ಹಾಗೆ ಅವನಿಗಿಷ್ಟ ನನ್ನ ಮಗನಿಗೆ, ಕೂರಿಸು ಮಮ್ಮ ಅಂತ ಕೈ ಹಿಂಗೆ ಅಂತಾನೆ, ಕೂರಿಸು ಕೂರಿಸು ಅಂತ. ಇನ್ನು ಇಲ್ಲಿ ಇದು ಕುದುರೆಯಲ್ಲಿ ಕುತ್ಕೊಳಕ್ಕೆ ನೋಡಿ ತುಂಬ ನನ್ನ ಮಗಳು ಈ ವಯಸ್ಸಲ್ಲಿ ಮಾತ್ರ ತುಂಬ ಅಳೋಳು. ಅವಳನ್ನ ಜಾತ್ರೆ ಕರ್ಕೊಂಬಂದಾಗ ಒಂದು ಆಟನೂ ಸಹ ಟಿಕೆಟ್ ತೊಗೊಂಡಿದ್ದನ್ನು ಸಹ ವಾಪಸ್ ಕೊಡೋಂಗೆ ಈ ಥರ ಮಾಡಿದ್ಲು. ಅಂದರೆ ಇಷ್ಟ ಅವಳಿಗೆ ಆಡೋಕ್ಕೆ, ಬಟ್ ತುಂಬಾ ಹೆದ್ರ್ಕೊತಾ ಇದ್ಲು. ಇವನು ಸೇಮ್ ಅಂದ್ಕೊಂಡ್ವಿ, ಬಟ್ ನೋಡಿದ್ರೆ ತುಂಬಾ ಖುಷಿಯಿಂದ ಕುತ್ಕೊಳೋದು ಈ ಥರ ಎಲ್ಲ ಮಾಡ್ತಾನೆ. ಸೊ ಇನ್ನು ಇದರಲ್ಲೆಲ್ಲ ಎಷ್ಟು ಸಣ್ಣ ಮಕ್ಳನ್ನ ಕುಂಡಿಸೋದು ಡೇಂಜರು. ಸೊ ಈ ಥರ ಇದರಲ್ಲೆಲ್ಲ. ಸೊ ಈಗೇನು ತೋರ್ಸೋಣ, ಸಣ್ಣ ಪುಟ್ಟ ಕಾರ್ ಆಗಿರ್ಬೋದು, ಅದರಲ್ಲೆಲ್ಲ ಏನು ಭಯ ಇರೋಲ್ಲ, ಆರಾಮಾಗಿ ಕುತ್ಕೊಂಡು ಅದೇನು ಅಷ್ಟು ಫಾಸ್ಟಾಗಿ ಏನು ತಿರುಗಲ್ಲ, ಸ್ವಲ್ಪ ಏನು ಲೈಟಾಗಿ ಮೂವ್ ಆಗುತ್ತೆ. ಸೊ ಈ ಥರ ಇನ್ನು ಅಲ್ಲೆಲ್ಲ ಕುಂಡ್ರಿಸಿ ನೋಡಿಸ್ಬಿಟ್ಟು ನಾವು ಇನ್ನೂ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಸೊ ಅಲ್ಲಿ ಬ್ಯಾಂಗಲ್ಸ್ ಆಗಿರ್ಬೋದು, ಸ್ವಲ್ಪ ಸ್ನ್ಯಾಕ್ಸ್ ಥರ ಎಲ್ಲ ಇಟ್ಟಿದ್ರು. ಬಟ್ ಸ್ನ್ಯಾಕ್ಸ್ ಆಗಿರ್ಬೋದು ಇನ್ನೆಲ್ಲ ಹಾಕ್ತಾನೆ ರೆಡಿ ಮಾಡ್ಕೊತಾಯಿದ್ರು. ಸೊ ಇನ್ನು ಈ ಕಡೆ ಬಂದರೆ ಕಲ್ಚರ್ ಆ್ಯಕ್ಟಿವಿಟಿ ಬುಕ್ಸು, ಮಕ್ಕಳಿಗೆ ಡ್ರಾಯಿಂಗ್ಸ್ ಈ ಥರ ಎಲ್ಲ ಇತ್ತು. ನೋಡೋಣ ಅಂದ್ಕೊಂಡ್ವಿ. ಸೊ ನೋಡ್ತಾಯಿದ್ವಿ, ಬಟ್ ಏನು ಬೇಡ ಅನಿಸ್ತು. ಆಮೇಲೆ ನನ್ನ ಮಗಳಿಗೆ ನೋಡ್ತಾಯಿದ್ಲು, ಬಟ್ ಅವಳಿಗೆ ಸ್ಕೂಲಲ್ಲಿ ಕೊಡ್ತಾರೆ, ಏನಕ್ಕೆ ಸುಮ್ಮನೆ ಅಂದ್ಬಿಟ್ಟು ಸೊ ಅಲ್ಲೇನು ತೊಗೊಂಡ್ಲಿಲ್ಲ. ಇನ್ನು ಈ ಕಡೆ ಬಂದರೆ ಫುಡ್ಡು ಅಷ್ಟೇ, ಇನ್ನೇನು ಆವಾಗ ರೆಡಿ ಮಾಡ್ತಾಯಿದ್ರು. ಸೊ ಇನ್ನು ಏನು ಅಲ್ಲೂ ಏನೂ ಸಹ ನಾವೇನು ತಿನ್ನಲಿಲ್ಲ. ಇಲ್ಲಿ ಬಳೆ ಎಲ್ಲ ನೋಡೋಣ ಬನ್ನಿ ಅಂತ ನನ್ನ ಫ್ರೆಂಡ್ ಕರೆದ್ರು. ಸೊ ಬಳೆ ಎಲ್ಲ ನೋಡಿದ್ವಿ, ಬಟ್ ಏನು ಅಷ್ಟು ಇಷ್ಟ ಆಗಲಿಲ್ಲ. ಸೊ ವಾಲೆ ನೋಡಿ, ಈ ಥರ ವಾಲೆ ಎಲ್ಲ ಇಟ್ಟಿದ್ದರು. ಸೊ ಏನು ನಾನೇನು ತೊಗೊಳ್ಳೋಣ, ನನ್ನ ಮಗಳು ಇನ್ನೇನು ಹಾಕಲ್ಲ ಆ ಥರ ಆರ್ಟಿಫಿಷಿಯಲ್ ಓಲೆ ಎಲ್ಲ. ಸೊ ಹಾಗಾಗಿ ಅಲ್ಲೊಂದು ಸ್ವಲ್ಪ ನೋಡಿಕೊಂಡು ಆಮೇಲೆ ನಂತರ ಇಲ್ಲಿ ಏನಪ್ಪ ಸ್ಪೈಸಸ್ಸು ಮತ್ತು ಎಲ್ಲ ಇಟ್ಟಿದ್ದರು. ಸೊ ಇದನ್ನು ನೋಡಿದ್ವಿ, ಯಾವುದನ್ನು ತೊಗೊಂಡ್ರು ಪ್ಯಾಕೆಟು 20 ರುಪೀಸ್ ಥರ ಇತ್ತು. ಸೊ ನಮಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ರಸಗುಲ್ಲ ಅಂತ ಹೇಳ್ತೀವಲ್ಲ, ಸೊ ಚಿಕ್ಕ ವಯಸ್ಸಲ್ಲಿ ತುಂಬ ತಿಂತಿದ್ವಿ, ಅದು ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣವೇ. ನೋಡಿ ಅದು ರಸಗುಲ್ಲ. ಮತ್ತು ಇನ್ನೊಂದಷ್ಟೇ ನಾವಂದರೆ ಚಿಕ್ಕ ವಯಸ್ಸಲ್ಲಿ ಒಂದೊಂದು ರೂಪಾಯಿ ಕೊಟ್ಟು ತೊಗೊಂಡು ತಿಂತಿದ್ವಲ್ಲ, ಆ ಥರದ್ದೆಲ್ಲ ಇಟ್ಟಿದ್ದರು. ಸೊ ನನಗೆ ಇಷ್ಟ ಆಯಿತು, ತುಂಬ ವರ್ಷಗಳೇ ಆಗೋಗಿತ್ತು ಈ ಥರ ರಸಗುಲ್ಲ. ಮತ್ತು ಇನ್ನೊಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಲ್ಲ, ಅದು ಉಂಡೆ ಥರ ಬರುತ್ತೆ, ಸೊ ವೈಟು, ಅದು ಎಲ್ಲ ತುಂಬ ವರ್ಷಗಳೇ ಆಗೋಗಿತ್ತು. ಇನ್ನು ನನ್ನ ಮಗಳಿಗೆ ಅವಳೇನಾನ ಬರ್ಫಿ ನೋಡಿದ್ರೆ ಸಾಕು ಅವಳು ತಿನ್ನಲೇಬೇಕು. ಸೊ ಅವಳಿಗೆ ಅದು ಇಷ್ಟಪಡ್ತಿದ್ಲು, ಇನ್ನೇನು ಬೇಡ ಅಂತ ಅಂತಿದ್ಲು. ಅವಳಿಗೆ ಅದೊಂದು ಇಷ್ಟ ತುಂಬಾ, ಅದೇ ಕಡಲೆ ಬೀಜದಲ್ಲಿ ಬರ್ಫಿ ಮಾಡ್ತಾರಲ್ಲ, ಸೊ ಅದು ಇಷ್ಟ ಅವಳಿಗೆ. ಸೊ ಇಲ್ಲೇ ಒಂದಷ್ಟು ಐಟಮ್ನ ತೊಗೊಂಡ್ವಿ, 20 ರುಪೀಸ್ ಯಾವುದನ್ನ ಒಂದು ಪ್ಯಾಕೆಟ್ ತೊಗೊಂಡ್ರು 20 ರುಪೀಸು. ಸೊ ಇನ್ನು ಅಲ್ಲೊಂದಷ್ಟು ಐಟಮ್ನ ತೊಗೊಂಡು ನಂತರ ಅಲ್ಲೆಲ್ಲನೂ ಸಹ ಒಂದಷ್ಟು ಐಟಮ್ನ ತೊಗೊಂಡು ಬರೋಷ್ಟರಲ್ಲಿ ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಗಲೇ ಬ್ಯಾಂಡು ಬಾರಿಸೋರು ಅದೇ ಆ ಥರದ್ದವ್ರನ್ನೆಲ್ಲ ಬಂದಿದ್ರು. ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಕೊತಾಯಿದ್ರು. ಇನ್ನೇನು 5:30 ಆ ಥರ ಬಂದಿತ್ತು, 5 o'clock 4:30ನೂ ಆಗಿತ್ತು. ಸೊ ಇನ್ನು ಅಲ್ಲಿ ಅದನ್ನೆಲ್ಲ ಬಾರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು, ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಕ್ಕೆ. ಸೊ ಹಾಗೆ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಗಣಪತಿದು. ಸೊ ಇಲ್ಲಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು, ಅನೌನ್ಸ್ ಮಾಡ್ತಾಯಿದ್ರು, ಟೂ ವೀಲರ್ ಒಳಗಡೆ ಅಲೋ ಇಲ್ಲ, ಕಾರು ಈ ಥರ ಎಲ್ಲ ಅಲೋ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಇನ್ನು ಅಲ್ಲಿ ನನ್ನ ಮಗ ನೋಡಿ, ಅವನಿಗೆ ವ್ಯಾನಿಟಿ ಬ್ಯಾಗ್ ಅಂದರೆ ತುಂಬಾ ಇಷ್ಟಪಡ್ತಾನೆ. ಈ ಥರ ಹಾಕೊಂಡು ಓಡಾಡೋದು, ಅದರಲ್ಲಿರೋ ಕಾಸೆಲ್ಲ ತೆಗ್ದು ಬಿಸಾಡೋದು, ಈ ಥರ ಮಾಡೋದು, ಈ ಥರ ಅಂದರೆ ತುಂಬ ಇಷ್ಟ. ಮನೇಲಿ ಹಿಂಗೆ ಮಾಡ್ತಾ ಇರ್ತಾನೆ. ಸೊ ಇನ್ನು ಅಲ್ಲಿ ಊಟ ಹೊಟ್ಟೆ ಹಸ್ಕೊಂಡಿದ್ರು ಮಕ್ಕಳು ಅಂದ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಚಾಟ್ಸ್ ಥರದ್ದೇನಾನ ಕೊಡ್ಸೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ musanje chats ಅಂತ ಏನೋ ಇತ್ತು, ಎಮ್ಮಿ ಅಂತ ಚಾಟ್ಸು ಕಾರ್ನರ್, ಎಮ್ಮಿ ಕಾರ್ನರ್ ಅಂತ ಇತ್ತು. ಸೊ ಇಲ್ಲಿಗೆ ಬಂದ್ವಿ. ಸೊ ನನ್ನ ಮಕ್ಕಳು ಇಬ್ಬರೂ ಪುಟಾಣಿಗಳು, ಅವರಿಬ್ಬರು ನೂಡಲ್ಸ್ ಬೇಕು ಅಂದರು. ಸೊ ಅಲ್ಲಿ ಅಷ್ಟಾಗಿ ಇನ್ನೂ ರೆಡಿ ಇಲ್ಲ ಅಂದಿದ್ದಕ್ಕೆ ಸೊ ನಾವು ಇಲ್ಲಿ musanje chats ಅಂತ ಇತ್ತು ಇನ್ನೊಂದು ಅಲ್ಲೇ.
ಹತ್ರದಲ್ಲಿ. ಸೊ ಅಲ್ಲಿ ಬಂದರೆ ಅಲ್ಲೂ ಒಂದು ಗಣಪತಿ ದರ್ಶನ ಆಯಿತು. ಸೊ ಅಲ್ಲೇ musanje chats ಅಂತ ಏನಂದ್ವು, ಅಲ್ಲಿ ಒಂದು ಗಣಪತಿನ ಕೂರಿಸಿದ್ರು. ಅಲ್ಲೂ ಸಹ ಕೈಯೆಲ್ಲ ಮುಗ್ದು ನಂತರ ನನ್ನ ತಮ್ಮನೇ ಇಲ್ಲಿಗೂ ಡ್ರಾಪ್ ಮಾಡಿದ್ದ. ಅಲ್ಲಿಂದ ಒಂದು 5-5 ನಿಮಿಷ MA ಲೆವೆಟ್ ಅಂತ ಏನೋ ನಾನು ಅಲ್ಲಿಂದ ಇಲ್ಲಿಗೂ ಒಂದು 2 ಮಿನಿಟ್ಸ್ ಆಗುತ್ತೆ. ಸೊ ಇನ್ನು ನಡ್ಕೊಂಬರೋಕ್ಕಾಗಲ್ಲ ಐಟಮ್ ಎಲ್ಲ ತೊಗೊಂಡು ಅಂದ್ಬಿಟ್ಟು ನನ್ನ ತಮ್ಮನೇ ಇಬ್ಬರಿಬ್ಬರನ್ನ ಈ ಥರ ಡ್ರಾಪ್ ಮಾಡ್ದೆ, ಅಜ್ಜಿನ ನನ್ನ ಫ್ರೆಂಡ್ನ ಒಂದ್ಸಲ. ಸೊ ನನ್ನ ಮತ್ತು ನನ್ನ ಮಕ್ಕಳು ಇಬ್ಬರನ್ನ ಒಂದ್ಸಲ ಈ ಥರ ಡ್ರಾಪ್ ಮಾಡಿ, ಸೊ ಇಲ್ಲೊಂದು ಸ್ವಲ್ಪ ಚಾಟ್ಸು ತೊಗೊಂಡು ಬಂದರು. ಸೊ ಇವರು ಬಂದಮೇಲೆ ಚಾಟ್ಸ್ನ ಹೇಳಿದ್ವಿ. ಸೊ ನನ್ನ ಅಜ್ಜಿಗೆ ಮಸಾಲೆ ಬೇಕು ಅಂದರು. ಸೊ ಅಜ್ಜಿಗೆ ಮಸಾಲೆ ಕೊಡಿಸಿ, ನನ್ನ ತಮ್ಮ ಏನೂ ತಿನ್ನಲಿಲ್ಲ ಅವನು, ನನಗೇನು ಬೇಡ ಅಂತ ಅಂದ. ಸೊ ಇನ್ನು ಅಜ್ಜಿಗೆ ಚಾಟ್ಸಲ್ಲಿ ಮಸಾಲೆ ತೊಗೊತೀನಿ ಅಂದರು. ಸರಿ ಅಂದ್ಬಿಟ್ಟು ಅಜ್ಜಿಗೆ ಮಸಾಲೆ ಕೊಡಿಸಿ ನಂತರ ನನ್ನ ಪುಟಾಣಿಗಳು ಇಬ್ಬರೂ ಸೊ ನೂಡಲ್ಸ್ ಬೇಕು ಅಂತ ಹಠ ಮಾಡಿದ್ರು. ಸೊ ಅವರಿಗೂ ನೂಡಲ್ಸ್ನ ತಕ್ಕೊಟ್ಟು, ಸೊ ಇನ್ನು ನಮ್ಮಿಬ್ಬರಿಗೆ ಅಂದ್ಬಿಟ್ಟು ನನಗೂ ಮತ್ತು ನನ್ನ ಫ್ರೆಂಡಿಗೆ ಫ್ರೈಡ್ ರೈಸ್ ತೊಗೊಂಡ್ವಿ. ಸೊ ನಾವು ಇನ್ನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಫ್ರೈಡ್ ರೈಸ್ ತೊಗೊಂಡು ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಇನ್ನು ನಾವು ಈ ಪುಟಾಣಿಗಳು ನೂಡಲ್ಸ್ ಅಂತ ಇಷ್ಟಪಡ್ತಾರಾ? ಸೊ ಅವ್ರು ತಿನ್ನೋದೇ ಸ್ವಲ್ಪ ಸ್ವಲ್ಪ ಸುಮ್ಮನೆ ಇಷ್ಟಪಡ್ತಾರಷ್ಟೇ, ತಿನ್ನಲ್ಲ. ಸೊ ಅದನ್ನು ವೇಸ್ಟ್ ಮಾಡ್ತಾರೆ ಅಂದ್ಬಿಟ್ಟು ನಾವು ಒಂದು ಪ್ಲೇಟ್ನ ತೊಗೊಂಡು ಇಬ್ಬರು ಆಫ್ ಆಫ್ ಮಾಡಿಕೊಂಡು, ಸೊ ಇನ್ನು ಇಲ್ಲಿ ಚಾಟ್ಸ್ ಏನಿದೆ ಅದನ್ನು ಮುಗಿಸ್ಕೊಂಡು, ನನ್ನ ಮಗಂಗೆ ತುಂಬ ಇಷ್ಟ ಅವನಿಗೆ ಅದರಲ್ಲಿ ಏನು ನೂಡಲ್ಸಲ್ಲಾಗಿರ್ಬೋದು, ಫ್ರೈಡ್ ರೈಸ್ ಆಗಿರ್ಬೋದು, ಕ್ಯಾರೆಟ್ ಪೀಸಸ್ ಹಾಕಿರ್ತಾರಲ್ಲ, ಸೊ ಅದು ತುಂಬ ಇಷ್ಟಪಡ್ತಾನೆ ತಿನ್ನೋಕ್ಕೆ. ಸೊ ಇನ್ನು ಇಲ್ಲಿ ಸಂಜೆದು ಸ್ವಲ್ಪ ಈ ಥರ ಚಾಟ್ಸ್ನ ತಿಂದ್ಕೊಂಡು ನಂತರ ಅಲ್ಲೇ ಇನ್ನೂ ಅಲ್ಲಿ ಗಣಪತಿನ ಕೂರಿಸಿದ್ರು ಅಂತ ಹೇಳಿದ್ನಲ್ಲ, ನಾವು ಚಾಟ್ಸ್ ತಿನ್ನೋಕ್ಕೆ ಬಂದಿರತ್ತವ, ಅಲ್ಲಿ ಹುಡುಗರುಗಳೆಲ್ಲ ಇದ್ದರು ಎಷ್ಟೊಂದು ಜನ. ಅವರು ನನ್ನ ಚಿನ್ಮಯನ ನೋಡಿಬಿಟ್ಟು ಎತ್ಕೊಳ್ಳೋದು ಈ ಥರ ಎಲ್ಲ ಮಾಡಿ ಎತ್ಕೊಂಡು ಫೋಟೋ ಹೊಡ್ಕೊಳೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಇನ್ನು ಅಲ್ಲಿ ಚಾಟ್ಸ್ ಎಲ್ಲ ತಿಂದ್ಕೊಂಡು, ಸೊ ನನ್ನ ತಮ್ಮನ ಹತ್ರನೇ ನಮ್ಮದು ಒಂದಷ್ಟು ಟಾಪ್ನ ತೊಗೊಂಡಿದ್ದೆ. ಟಾಪು ಅದರಲ್ಲಿ ಒಂದು ಟಾಪ್ ಏನೋ ನನಗೆ ಸ್ವಲ್ಪ ಆಗಲಿಲ್ಲ, ಏನು ನೆಕ್ ಏನಿದೆ ಅದು ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡೋಣ, ಹತ್ರನೇ ಬಂದಿದ್ವಲ್ಲ. ಹಾಗೆ ನನ್ನ ಫ್ರೆಂಡು ಸಹ ತೊಗೊಂಡಿದ್ರು, ಅವ್ರದ್ದು ಒಂದು ಟಾಪ್ ಏನೋ ಡ್ಯಾಮೇಜ್ ಆಗಿತ್ತಂತೆ, ನೋಡೇ ಇರಲಿಲ್ಲ. ಸೊ ಇಬ್ಬರು ಹಾಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಸ್ ಸ್ಟಾಪ್ ಹತ್ರ ಬಿಡಿಸ್ಕೊತಾ ಇದ್ದೀವಿ. ಅಲ್ಲಿಂದ ಹಾಗೆ ಡೈರೆಕ್ಟ್ ಬಸ್ಸಲ್ಲಿ ಹತ್ಕೊಂಡು ಬಂದುಬಿಡ್ಬೋದು ಅಂದ್ಬಿಟ್ಟು ಅಲ್ಲೇ ಬಸ್ ಸ್ಟಾಪ್ ಹತ್ರ ಬಿಡಿಸ್ಕೊಂಡ್ವಿ. ಸೊ ಇನ್ನಲ್ಲೇ ಎಕ್ಸ್ಚೇಂಜ್ ಮಾಡಿಕೊಂಡು ಟಾಪ್ನೆಲ್ಲ ಮನೆಗೆ ಬಂದಿದ್ದು. ಸೊ ಮನೆಗೆ ಬರೋಷ್ಟೊತ್ತಿಗೆ 5:30 ಏನೋ ಆಗಿತ್ತು. ಸೊ ಇನ್ನು ಮನೆಗೆ ಬಂದು ನಾನು ಏನೇನು ಐಟಮ್ ತೊಗೊಂಬಂದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಅಲ್ಲಿ ಗಣಪತಿ jatre ಅಂತ ಏನು ಹೇಳಿದ್ನಲ್ಲ, ಅಲ್ಲಿ ಈ ಥರ ಒಂದೆರಡು ಪುಟಾಣಿದು ಬಾಳೆ ಎಲೆ ಥರ ಏನು ಪ್ಲೇಟ್ ಸಿಗುತ್ತೋ ಅದೊಂದೆರಡು ತೊಗೊಂಡೆ, ಇಷ್ಟ ಆಯಿತು. ಒಂದಕ್ಕೆ 20 ರುಪೀಸ್ ಏನೋ ಅಂತ ಅಂದರು. ಹಾಗಾಗಿ ಒಂದು ಎಲೆ ಥರ ಶೇಪಲ್ಲಿ ಹಾಗೆ ಒಂದು ಬಾಕ್ಸ್ ಟೈಪಲ್ಲಿತ್ತು, ಅದೊಂದೆರಡು ಪ್ಲೇಟ್ ತೊಗೊಂಡೆ. ನಂತರ ನಾನು ಅಲ್ಲಿ ಟಾಪ್ನ ಎಕ್ಸ್ಚೇಂಜ್ ಮಾಡಬೇಕು ಅಂದ್ನಲ್ಲ, ಅಲ್ಲೊಂದು ಎರಡು ಲೆಗ್ಗಿನ್ಸು ನನಗೆ ಬೇಕಾಗಿತ್ತು. ಸೊ ಒಂದು ಸ್ಕಿನ್ ಕಲರು, ಒಂದು ವೈಟ್ ಕಲರ್, ಇದೊಂದು ತಗೊಂಡೆ. ಸೊ ಇನ್ನು ಒಂದು ಟಾಪ್ ಎಕ್ಸ್ಚೇಂಜ್ ಮಾಡಬೇಕು ಅನ್ನಲ್ಲ, ಅದೊಂದು ಟಾಪ್ ಎಕ್ಸ್ಚೇಂಜ್ ಮಾಡಿಕೊಂಡು ಇನ್ನು ನಾನು ಅಲ್ಲಿ ಏನು ರಸಗುಲ್ಲ ಅಂತ ಏನು ಹೇಳೋದ್ನೋ, ತುಂಬ ದಿವಸ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು ಅನ್ಸುತ್ತೆ ನಾನು ಇದು ರಸಗುಲ್ಲ ತಿಂದು. ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಸೊ ಹಾಗಾಗಿ ಇದೊಂದು ರಸಗುಲ್ಲನ ತಗೊಂಡೆ. ನಾವು ಅವಾಗೆಲ್ಲ ಪುಟ್ಟ ಪುಟಾಣಿ ಮಕ್ಕಳಿದ್ದಾಗ ಸ್ಕೂಲ್ಗೆ ಹೋಗೋವಾಗೆಲ್ಲ 1 ರೂಪಾಯಿಗೆ ಎರಡೇನೋ ಈ ಥರ ಕೊಡೋರು. ತುಂಬ ತಿಂದಿರೋದಂದರೆ ಅದೊಂದೇ ರಸಗುಲ್ಲ. ಸೊ ಇನ್ನು ಅದೊಂದು ತೊಗೊಂಡು ಹಾಗೆ ಈ ಥರ ಬರ್ಫಿ ಅಂತ ಏನಂದರೆ ನನ್ನ ಮಗಳಿಗೆ ಅವಳಿಗೆ ತುಂಬ ಇಷ್ಟ ಬರ್ಫಿ ಅಂದರೆ. ಸೊ ಅದೊಂದು ತೊಗೊಂಡು ಇದೊಂದು ಕ್ಲಿಪ್ ಇಷ್ಟ ಆಯಿತು ನನ್ನ ಮಗ್ಳಿಗೆ ಹಾಕೋಕ್ಕೆ ಅಂದ್ಬಿಟ್ಟು, ಸೂರ್ಯಕಾಂತಿ ಥರ ಇತ್ತು. ಅವಳ ಹೇರ್ ಸ್ಟೈಲ್ಗೆ ಹಿಂಗೆ ಸೈಡ್ಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅದೊಂದು ಕ್ಲಿಪ್ ತಗೊಂಡೆ. ನಂತರ ಇಲ್ಲಿ ನನಗೆ ಇದೊಂದೇ ನನಗೆ ತುಂಬಾ ಇಷ್ಟ ಆಗಿದ್ದಂದರೆ ನಾನು ತೊಗೊಂಡಿದ್ದು ಅಂದರೆ, ಸೊ ಸಖತ್ ಇಷ್ಟ ಆಯಿತು. ನಾನು ತೊಗೊಳಲ್ಲ ಅಂದ್ಕೊಂಡಿದ್ದೆ. ಮನೇಲಿ ಆಲ್ರೆಡಿ ಒಂದೆರಡು ಇದೆ ಪಿಂಗಾಣಿದು ಸಣ್ಣದು, ಬಟ್ ಇದು ಅದು ತುಂಬ ಪುಟ್ಟ ಪುಟಾಣಿದು, ಜಾಸ್ತಿ ಕ್ವಾಂಟಿಟಿ ಹಿಡಿಯಲ್ಲ. ಸೊ ಹಾಗಾಗಿ ಆ ಒಂದೆರಡು ಮನೇಲಿದೆ ಸಣ್ಣದು. ಸೊ ಅದು ಆಗಲ್ಲ ಅಂದ್ಬಿಟ್ಟು ಇದೊಂದು ದೊಡ್ಡವು ತೊಗೊಂಡೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಡಿಸೈನ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಸೊ ಅವ್ರು ಬೇರೆ ಫಸ್ಟ್ನೇ ಬೋಣಿ ಅಕ್ಕ ನಿಮ್ಮದೇ ಅಂತ ಹೇಳಿದ್ರು. ಪಾಪ ಇನ್ನೇನು ಕೇಳಿಬಿಟ್ಟು ವಾಪಸ್ ಬರೋದು ಅಂದ್ಬಿಟ್ಟು ಇಬ್ಬರೂ ಮಾತಾಡ್ಕೊಂಡು ತೊಗೊಂಡ್ವಿ, ನನ್ನ ಫ್ರೆಂಡು ಮತ್ತು ನಾನು. ಕಮ್ಮಿ ಮಾಡಿಕೊಟ್ರು. ಸೊ ಒಂದು ಪೀಸ್ಗೇನೋ 270 ಹೇಳಿದ್ರು. ಸೊ ನಾವು ಇಬ್ಬರು ತೊಗೊತಾ ಇದ್ದೀವಲ್ಲ ಅಂದ್ಬಿಟ್ಟು ಒಂದು ಪೀಸ್ಗೆ 200 ಮಾಡಿಕೊಂಡು, ಸೊ ಇನ್ನು ಟು ಅಂದರೆ ಪೇರ್ಗೆ 400ನ ಮಾಡಿಕೊಂಡು ತೊಗೊಂಬಂದ್ವಿ. ಸೊ ನಾನೊಂದು ಸೆಟ್ಟು, ಅವರೊಂದು ಸೆಟ್ ತೊಗೊಂಡ್ಬಂದರು. ಓಕೆ ಫ್ರೆಂಡ್ಸ್, ಇಷ್ಟು ಐಟಮ್ನ ತೊಗೊಂಡು ಬಂದ್ವಿ. ಸೊ ಅವರು ಅಷ್ಟೇ ಒಂದಷ್ಟು ಐಟಮ್ನ ತೊಗೊಂಡ್ರು, ನಾನು ಒಂದಷ್ಟು ಐಟಮ್ನ ತೊಗೊಂಡು ಬಂದ್ವಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತು, like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.